ಚಿಂತನ ನಿಮ್ಮ ಕಾಲಿನ ಮೇಲೆ ನೀವು ನಿಲ್ಲುವುದನ್ನು ಕಲಿಯಿರಿ. ಪ್ರಸ್ತುತಿ ನವೀನ್ ನಾಯಕ್. ಒಂದು ಚಿಕ್ಕ ಇರುವೆ ನಿಮ್ಮ ಕಾಲನ್ನು ಕಚ್ಚಬಹುದು, ಆದರೆ ನೀವು ಅದರ ಕಾಲನ್ನು ಕಚ್ಚಲಾರಿರಿ. ಆದ್ದರಿಂದಲೇ ಯಾರನ್ನೂ ಕೀಳಾಗಿ ಕಾಣಬೇಡಿ. ಅವರು ಮಾಡುವ ಕೆಲಸ ನಿನ್ನಿಂದ ಸಾಧ್ಯವಿಲ್ಲದೇ ಇರಬಹುದು. ಒಬ್ಬಂಟಿಯಾಗಿರುವುದನ್ನು ಕಲಿಯಿರಿ, ಏಕೆಂದರೆ ಜನರ ಖುಷಿಗಾಗಿ ಸರ್ಕಸ್ಸಿನಲ್ಲಿ ಸಿಂಹವೂ ಸಹ ಕುಣಿಯುವ ಅನಿವಾರ್ಯತೆ ಇದೆ. ಜನರ ಹಿಂದೆ ಹೋಗುವುದನ್ನು ಬಿಡಿ, ಜನರಿಂದ ಏನನ್ನೂ ಅಪೇಕ್ಷಿಸಬೇಡಿ, ಏಕೆಂದರೆ ಉಳಿದವರಿಗೆ ಹೆಚ್ಚು ಗೌರವ ಕೊಟ್ಟಂತೆ ಅವರು ನಿಮ್ಮನ್ನು ಅಷ್ಟೇ ಕೆಳಮಟ್ಟದಲ್ಲಿ ವರ್ತಿಸುತ್ತಾರೆ. ಸತ್ಯವೇನೆಂದರೆ ಪ್ರಪಂಚದಲ್ಲಿ ಅರ್ಧಕ್ಕಿಂತ ಹೆಚ್ಚು ಸಂಬಂಧಗಳು ಕೊಟ್ಟ ಹಣ ವಾಪಸ್ಸು ಕೇಳುವುದರಲ್ಲಿಯೇ ಮುರಿದು ಹೋಗುತ್ತದೆ. ನೀವು ನಿಮ್ಮನ್ನು ಕತ್ತರಿಸಿ ತುಂಡು ತುಂಡು ಮಾಡಿಕೊಂಡರೂ ಜಗತ್ತು ನಿಮ್ಮಿಂದ ಸಂತುಷ್ಟಿಗೊಳ್ಳುವುದಿಲ್ಲ. ಈಗ ಮನಸ್ಸು ಏನು ಹೇಳುತ್ತದೆಯೋ ಅದನ್ನು ಮಾಡಿ, ಜಗತ್ತು ಹೇಳುವುದು ಅಲ್ಲ. ಏಕೆಂದರೆ ಪ್ರಪಂಚದ ಇಚ್ಛೆ ಕ್ಷಣ ಕ್ಷಣಕ್ಕೂ ಬದಲಾಗುತ್ತಿರುತ್ತದೆ. ಈಗಿನ ಪರಿಸ್ಥಿತಿ ಹೇಗಿದೆ ಎಂದರೆ, ಯಾರು ಕೆಟ್ಟವರೋ ಅವರ ಸಮಯ ಒಳ್ಳೆಯದಿದೆ ಮತ್ತು ಯಾರು ಒಳ್ಳೆಯವರೋ ಅವರ ಸಮಯ ಕೆಟ್ಟದ್ದಿದೆ. ಆದರೆ ನೆನಪಿಟ್ಟುಕೊಳ್ಳಿ, ಕೆಟ್ಟ ಕೆಲಸ ಮಾಡಿ ಯಾರೇ ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ವಾಸ್ತವದಲ್ಲಿ ಅವನ ಅರ್ಹತೆ ಎರಡು ಪೈಸೆಯದೇ ಆಗಿರುತ್ತದೆ. ಒಳ್ಳೆಯತನ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ಲುತ್ತದೆ. ಸ್ವಲ್ಪ ತಾಳ್ಮೆ ಇರಲಿ, ನಿಮ್ಮ ಸಮಯವೂ ಕೂಡ ಬಂದೇ ಬರುತ್ತದೆ. ಯಾವುದಾದರೂ ವ್ಯಕ್ತಿ ನಿಮ್ಮನ್ನು ನೋಡಿ ಅಸೂಯೆ ಪಟ್ಟುಕೊಳ್ಳುತ್ತಿದ್ದರೆ ಆತನದು ಯಾವುದೇ ತಪ್ಪಿಲ್ಲ. ಇತರರು ನಿಮ್ಮನ್ನು ನೋಡಿ ಅಸೂಯೆ ಪಟ್ಟುಕೊಳ್ಳುವಷ್ಟು ಅರ್ಹತೆ ನಿಮ್ಮಲ್ಲಿದೆ ಎಂದರ್ಥ. ನಿಮ್ಮ ಸಂಬಂಧಿಕರ ಅಸಲಿ ಮುಖವನ್ನು ನೋಡಬೇಕಾದರೆ ಕಷ್ಟದ ಸಂದರ್ಭದಲ್ಲಿ ಅವರನ್ನು ಕರೆಯಿರಿ. ಜೀವನದ ಪ್ರತಿ ಸಮಸ್ಯೆಯೂ ಟ್ರಾಫಿಕ್ನ ಕೆಂಪು ದೀಪ ಇದ್ದಂತೆ. ಸ್ವಲ್ಪ ಸಮಯದಿಂದ ನಿಂತುಕೊಂಡರೆ ಹಸಿರು ದೀಪ ಬರುತ್ತದೆ. ಹಾಗೆಯೇ ಧೈರ್ಯದಿಂದಿರಿ, ಪ್ರಯತ್ನ ಪಡುತ್ತೀರಿ, ಸಮಯ ಖಂಡಿತ ಬದಲಾಗುತ್ತದೆ. ನದಿ ತುಂಬಿಕೊಂಡಿದ್ದಾಗ ಮೀನುಗಳು ಇರುವೆಯನ್ನು ತಿನ್ನುತ್ತವೆ ಮತ್ತು ನದಿ ಬತ್ತಿ ಹೋದಾಗ ಇರುವೆಗಳು ಮೀನನ್ನು ತಿನ್ನುತ್ತವೆ. ಆದರೆ ಪ್ರಕೃತಿ ಎಲ್ಲರಿಗೂ ಒಂದಲ್ಲ ಒಂದು ದಿನ ಅವಕಾಶ ಕೊಟ್ಟೇ ಕೊಡುತ್ತದೆ. ನೀವು ನಿಮ್ಮ ಸಮಯಕ್ಕಾಗಿ ಕಾಯಿರಿ. ಒಳ್ಳೆಯ ಸಮಯ, ಕೆಟ್ಟ ಸಮಯಗಳು ಎರಡನ್ನೂ ನೆನಪಿಸಿಕೊಳ್ಳಿ. ಕೆಟ್ಟ ಸಮಯದಲ್ಲಿ ಒಳ್ಳೆಯ ಸಮಯದ ನೆನಪುಗಳು ನೆಮ್ಮದಿ ನೀಡಿದರೆ, ಒಳ್ಳೆಯ ಸಮಯದಲ್ಲಿ ಕೆಟ್ಟ ಸಮಯದ ನೆನಪುಗಳು ಎಚ್ಚರಿಕೆ ನೀಡುತ್ತಿರುತ್ತದೆ. ಸಮಯ ಒಳ್ಳೆಯದೋ ಕೆಟ್ಟದ್ದೋ, ಆದರೆ ನೀವು ಸರಿಯಾದ ಜಾಗದಲ್ಲಿ ಉಳಿತಾಯ ಮಾಡಿ ಹೂಡಿಕೆ ಮಾಡಿದ ಹಣ ಕೆಲಸಕ್ಕೆ ಬರುತ್ತದೆ. ಎಲ್ಲರೂ ಜಗತ್ತೇ ಬದಲಾಗಿದೆ ಎಂದು ಹೇಳುತ್ತಾರೆ. ಆದರೆ ಯೋಚಿಸಿ, ಏನು ಬದಲಾಗಿದೆ? ಮೆಣಸಿನಕಾಯಿಯ ಖಾರ ಬದಲಾಗಿಲ್ಲ, ಮಾವಿನ ಹಣ್ಣಿನ ಸಿಹಿ ಬದಲಾಗಿಲ್ಲ, ಎಲೆಯ ಹಸಿರು ಬಣ್ಣ ಬದಲಾಗಿಲ್ಲ, ಬದಲಾಗಿದ್ದು ಮನುಷ್ಯರ ಮಾನವೀಯತೆ. ಆದರೆ ಮನುಷ್ಯ ಮಾತ್ರ ತಪ್ಪನ್ನು ಜಗತ್ತಿನ ಮೇಲೆ ಹೊರಿಸುತ್ತಿದ್ದಾನೆ. ನಿಧಾನವಾದರೂ ಸರಿ, ಯಾವಾಗಲೂ ನಡೆಯುತ್ತಿರಿ. ಸಮಸ್ಯೆಗಳಿಂದ ಓಡಿ ಹೋಗುವುದು ಆ ಸಮಸ್ಯೆಗೆ ಪರಿಹಾರವಲ್ಲ. ನೀವು ಆ ಸಮಸ್ಯೆಯನ್ನು ಮೆಟ್ಟಿ ನಿಲ್ಲಬೇಕು. ಈ ಎಲ್ಲ ಅಂಶಗಳು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಕಾಲಿನಲ್ಲಿ ನೀವು ನಿಲ್ಲುವುದು ನಿಶ್ಚಿತ. ಧನ್ಯವಾದಗಳು.